ಅಕಸ್ಮಾತ್ ಸುರಿದ ಭಾರೀ ಮಳೆಯಿಂದ ಪರಿಸ್ಥಿತಿ ಹದಗೆಟ್ಟಿದೆ. ಪ್ರಸಿದ್ಧ ಎಲ್ಲಮ್ಮ ದೇವಾಲಯಕ್ಕೆ ಬಂದಿದ್ದ ಭಕ್ತರು ಮಳೆಯಿಂದಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ದೇವಾಲಯದ ಸುತ್ತಮುತ್ತ ನೀರು ನುಗ್ಗಿ ರಸ್ತೆಗಳಲ್ಲಿ ನದಿಯಂತ ನೀರು ಹರಿತಾ ಇದೆ. ಈ ನೀರಿನ ರಭಸಕ್ಕೆ ಹಲವು ಬೈಕ್ಗಳು ಕೊಚ್ಚಿಕೊಂಡು ಹೋಗಿವೆ. ವ್ಯಾಪಾರಿಗಳು ತಳ್ಳುವ ಗಾಡಿಗಳು ಹಾಗೂ ತರಕಾರಿ ಹಣ್ಣುಗಳ ಟ್ರೇಗಳ ನೀರಿನಲ್ಲಿ ತೇಲುತ್ತಾ ಹರಿದು ಹೋಗಿವೆ. ಅಂಗಡಿ ಮುಂಗಟ್ಟುಗಳಿಗೆ ನೀರು ನುಗ್ಗಿ ವ್ಯಾಪಾರಿಗಳಿಗೆ ಭಾರೀ ನಷ್ಟ ಉಂಟಾಗಿದೆ. ಯಾವುದೇ ಪ್ರಾಣಾಪಾಯದ ವರದಿಗಳು ಬಂದಿಲ್ಲದಿದ್ದರೂ ಆರ್ಥಿಕ ನಷ್ಟ ಹೆಚ್ಚಿನ ಪ್ರಮಾಣದಲ್ಲಿದೆ ಅಂತ ಅಂದಾಜಿಸಲಾಗಿದೆ. ಸ್ಥಳೀಯ ಆಡಳಿತ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರಲು ಕ್ರಮ ಜರುಗಿಸುತ್ತಿದ್ದೇವೆ. ಮಳೆಯ ಹೊಡೆತಕ್ಕೆ ಬೈಕ್ಗಳು, ವ್ಯಾಪಾರಿಗಳ ತಳ್ಳುಗಾಡಿಗಳು ಹಾಗೂ ಟ್ರೇಗಳ ನೀರಿನಲ್ಲಿ ತೇಲಿ ಹೋಗುವಂತಾಯಿತು. ಅತೀವ ಜಾಗೃತಿಯ ನಡುವೆ ನೀರಿನ ಹರಿವಿನಿಂದ ತಪ್ಪಿಸಿಕೊಳ್ಳಲು ಒಬ್ಬ ವ್ಯಕ್ತಿ ಎತ್ತರದ ಸ್ಥಳಕ್ಕೆ ಮೇಲೇರಿ ಕುಳಿತುಕೊಂಡ ದೃಶ್ಯ ಸ್ಥಳೀಯರಲ್ಲಿ ಚರ್ಚೆಗೆ ಕಾರಣವಾಯಿತು. ವರದಿ ಲಕ್ಕಪ್ಪ ಬನಾಜಿನವರ್.
ಮಳಿ ನಾನು ಏ ಯಾರ್ದ ಗಾಡಿ ಹೊಡ್ತಿಲ್ಲ ಅಯ್ಯೋ ಅಡಗ್ಲ. ಏ ಬಾಂತಪ್ಪ ಬಾಂತಪ್ಪ ಗಾಡಿ ಅಯ್ಯೋ ಏ ಬೈಕ್ ಹೋದಿಲ್ಲ ಬೈಕ್ ಬಿತ್ತೆ. ಏ ಬೈಕ್ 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 ಸಿಕ್ಕೋತ್ ಸಿಕ್ಕೋತ್ ಸಿಕ್ಕೋತಿಲ್ಲ ಬೈಕ್. ಆಯ್ತು ಮ್ಯಾಗ ಹತ್ತಿ ಇಲ್ಲಿ ಬರ್ತಾಳ ಬೈಕ್. ಏ ಇಲ್ಲ ಏ ಗೋಳಗ್ಲ. ಏ ಒಂದು ಹಾದಿ ಕೊಡ್ರಿ ಇಲ್ಲ ನಾ ಕಾಂಪ್ಲೆಕ್ಸ್ ಕೊಡಕ್ಕಿನ್ ಮೊದ್ಲ. ಅಂಕಲ್ ಒಂದು ಪ್ಲಾಸ್ಟಿಕ್ ಹಾದಿ ಕೊಡ್ರಿ ಮೊಬೈಲ್ಗೆ ಹಾಕೊಳಕ್ಕೆ. ಓ ಇಲ್ಲಿ ಇಲ್ಲಿ ಮ್ಯಾಗ ಇಲ್ಲಿ ಹತ್ತೈತಿ ನೀರ ನೀರ್ ಇಲ್ಲಿ ಮ್ಯಾಗ ಹತ್ತೈತಿ ಇಲ್ಲಿ ಹತ್ತೈತಿ ನೀರ ಅಲ್ಲಿದಲ್ಲ ಇಲ್ಲಿ ಇಲ್ಲಿ ಸಂಜೆ ಬರತೈತಿ ನೀರು. ಟ್ರೇ ನೋಡಿಲ್ಲ. ಮೊಬೈಲ್ ಕೊಡ್ರಿ ಅಕ್ಕಾರ ಮೊಬೈಲ್ ಕೊಡ್ರಿ ಮೊಬೈಲ್ ಕವರ್ ಕೊಡ್ರಿ ಮೊಬೈಲ್
ತಕೋ ತಕೋ ಅಂತಂದ್ರ ನಾಟಕ ಮಾಡಿದವ.
ಅದ್ ಯಾರದು ಬಸಣ್ಣ ನನ್ನ ಗಾಡಿ ಓ ಗೋಣಗ್ಲ.
ಅವ ಇವ್ರು ತೆಗ್ದಾರ ನಡ್ಕಿರೋರಿ ಕಲ್ಲು ತೆಗ್ದಾರ ತೆಗ್ನ ಬಿದ್ದಿರ ಹೋಗಿ.